ಹಾಯ್, ಹಲೋ ಫ್ರೆಂಡ್ಸ್, ನಮಸ್ಕಾರ. ನೀವು ನೋಡ್ತಾ ಇರೋದು Prithvi Jobs YouTube channel. Friends, ನಮ್ಮ ಚಾನಲ್ ಎಲ್ಲರೂ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. ಅರ್ಬನ್ ಕೋಆಪರೇಟಿವ್ ಬ್ಯಾಂಕ್ದಲ್ಲಿ ಹೊಸ ನೇಮಕಾತಿ ಆರಂಭವಾಗಿದೆ. ಅರ್ಬನ್ ಕೋಆಪರೇಟಿವ್ ನೇಮಕಾತಿ 2025. ಇಲ್ಲಿ Driver, Watchman, Peon, Junior Assistant, Gun Man ಅಂತ ವಿವಿಧ ಹುದ್ದೆ ಅರ್ಜಿ ಕರೆದಿದ್ದಾರೆ. SLC, PUC ಪಾಸರಿಗೆ ಅರ್ಜಿ ಸಲ್ಲಿಸಬಹುದಾಗಿದೆ. ಸ್ಯಾಲರಿ 21ರಿಂದ 62,000 ಸ್ಯಾಲರಿ ಇರ್ತಕ್ಕಂಥ ನೇಮಕಾತಿಯಾಗಿದೆ. ತಮಗೆ ಈ ವಿಡಿಯೋದಲ್ಲಿ ಈ ಹುದ್ದೆಗಳ ಬಗ್ಗೆ ಸಂಪೂರ್ಣ ಮಾಹಿತಿ ಹೇಳ್ತೀನಿ. ಇಲ್ಲಿ ಎಷ್ಟು ಹುದ್ದೆ ಖಾಲಿವೆ ಮತ್ತು ಯಾರು ಅಪ್ಲೈ ಮಾಡಬೇಕು, ಎಜುಕೇಷನ್ ಏನಿರಬೇಕು ಹಾಗೂ ಸ್ಯಾಲರಿ ಯಾವ ರೀತಿ ಇರುತ್ತೆ, ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕು, ಏನು ಮಾಹಿತಿ ಬಂದಿದೆ ಅಂತ ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ, ತಮಗೆ ಸಂಪೂರ್ಣ ಅರ್ಥ ಆಗುತ್ತೆ. ಕೊನೆಗೆ ನೋಡಿದ ನಂತರ ವಿಡಿಯೋ ಒಂದು ಲೈಕ್ ಮಾಡಿ ಮತ್ತು ವಿಡಿಯೋನ ಎಲ್ಲ ಕಡೆ ಶೇರ್ ಮಾಡಿ ಹಾಗೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಆನ್ ಮಾಡ್ಕೊಳ್ಳಿ. ಅಂದರೆ ನಾವು ಹೊಸ ಹಾಕಿದ ವಿಡಿಯೋ ನಿಮಗೆ Notification ಆಗಿ ಬರ್ತವೆ. ಓಕೆ, ಇವಾಗ ನೇರವಾಗಿ ಮಾಹಿತಿ ನೋಡೋಣ. ನೋಡಿ, ಇದು ಜಮಖಂಡಿ ಅರ್ಬನ್ ಕೋಆಪರೇಟಿವ್ ಬ್ಯಾಂಕ್ ನೇಮಕಾತಿಯಾಗಿದೆ. ಇದರಲ್ಲಿ ಒಟ್ಟು 45 ಹುದ್ದೆ ಖಾಲಿವೆ. ಉದ್ಯೋಗ ಜಮಖಂಡಿ ಅಥವಾ ಬಾಗಲಕೋಟೆ ಇರ್ತಕ್ಕಂಥ ನೇಮಕಾತಿಯಾಗಿದೆ. Peon, Driver, Assistant, operator, ಆಮೇಲೆ Watchman, ಗನ್ಮ್ಯಾನ್ ಹುದ್ದೆ ಅರ್ಜಿ ಕರ್ತಾರೆ. ಈ ಹುದ್ದೆಗೆ 12ನೇ ತರಗತಿ, 10th ಹಾಗೂ ಡಿಪ್ಲೊಮಾ ಪಾಸರ್ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ವಯೋಮಿತಿ 18ರಿಂದ 30 ಇರುತ್ತದೆ ಹಾಗೂ SC, ST, OBC ಸಲ್ಲಿಕೆ ಕೂಡ ಕೊಟ್ಟಿರ್ತಾರೆ. ಇಲ್ಲಿ ಫೀಸ್ ಕೂಡ ಕೊಟ್ಟಿದ್ದಾರೆ. ಸೆಲೆಕ್ಷನ್ ಪ್ರೊಸೆಸ್ ಇಂಟರ್ವ್ಯೂ ಮತ್ತು ರಿಟನ್ ಟೆಸ್ಟ್ ಮೂಲಕ ಇಂಟರ್ವ್ಯೂ ಇರ್ತಕ್ಕಂಥ ನೇಮಕಾತಿಯಾಗಿದೆ. ಇದು ಕೋಆಪರೇಟಿವ್ ಬ್ಯಾಂಕ್ ನೇಮಕಾತಿಯಾಗಿದೆ. ಇವಾಗ ನಾವು ನೇರವಾಗಿ ಆಫೀಸ್ ಕಡೆ ಮತ್ತು pdf ನೋಡೋಣ. ಅಲ್ಲಿ ಏನು ಮಾಹಿತಿ ಬಂದಿದೆ ನೋಡ್ಕೊಂಬರೋಣ. ನೋಡಿ ಫ್ರೆಂಡ್ಸ್, ಇದು the Jamkhandi urban cooperative bank ನೇಮಕಾತಿಯಾಗಿದೆ. Official Website ಇದೆ. ಇಲ್ಲಿ Junior Assistant, computer operator, Peon, night watchman, Driver, ಆಮೇಲೆ ಗನ್ಮನ್ ಹುದ್ದೆ ಅರ್ಜಿ ಕರ್ತಾರೆ. PUC, SLC pass ಅಂತ ಕೊಟ್ಟಿದ್ದಾರೆ. ಇಲ್ಲಿ ಡೇಟ್ ಕೂಡ ಕೊಟ್ಟಿದ್ದಾರೆ. 28/8/2025ರಿಂದ 27/9/2025. ಇಲ್ಲಿ Apply link ಕೊಟ್ಟಿದ್ದಾರೆ. ಇದನ್ನ ಆಮೇಲೆ ನೋಡೋಣ. Notification ನೋಡಿ ಕೊಟ್ಟಿದ್ದಾರೆ ಅಂತ. ಇಲ್ಲಿ ನೋಡಿ, ಇದು ಆಫೀಸಿಗೆ ಅಂತ pdf ಆಗಿದೆ. The Jamkhandi Urban Cooperative Bank Limited, Jamkhandi ಕೊಟ್ಟಿದ್ದಾರೆ. ಬಾಗಲಕೋಟೆ ಜಿಲ್ಲೆಗಿದೆ. ಪ್ರಕಟವಾದ ದಿನಾಂಕ 26/8/2025 ಆಗಿದೆ. ನೇಮಕಾತಿ ಪ್ರಕಟಣೆ ಕೊಟ್ಟಿದ್ದಾರೆ. ಇಲ್ಲಿ ಅರ್ಜಿ ಸಲ್ಲಿಸುವ ಆರಂಭ ದಿನಾಂಕ 28/8/2025ರಿಂದ ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕ 27/9/2025 ಆಗಿದೆ. ಇಲ್ಲಿ ಅರ್ಜಿ ಸಲ್ಲಿಸುವ ಇಚ್ಛೆಯುಳ್ಳವರು ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಿಕೊಂಡು ಕೊಟ್ಟಿದ್ದಾರೆ. ಇದು ಜಮಖಂಡಿ ಅರ್ಬನ್ ಬ್ಯಾಂಕ್ Website ಆಗಿದೆ. 27/9/2025 ಸಾಯಂಕಾಲ 5 ಗಂಟೆವರೆಗೆ ಅವಕಾಶ ಅಂತ ಕೊಟ್ಟಿದ್ದಾರೆ ಟೈಮಿಂಗ್ ಅರ್ಜಿ ಸಲ್ಲಿಸಲು. ಇಲ್ಲಿ ಹುದ್ದೆಗಳ ಹೆಸರು, ಒಟ್ಟು ಹುದ್ದೆಗಳು ಮತ್ತು ವೇತನ ಕೊಟ್ಟಿದ್ದಾರೆ. ಹಿರಿಯ ಸಹಾಯಕರು 14 ಹುದ್ದೆ ಖಾಲಿವೆ. 33,450ರಿಂದ 62,600 ರೂಪಾಯಿ ಸ್ಯಾಲರಿ ಇರುತ್ತೆ. ಗಣಕಯಂತ್ರ ನಿರ್ವಾಹಕರು 4 ಹುದ್ದೆ ಖಾಲಿವೆ. 33,450ರಿಂದ 62,600 ರೂಪಾಯಿ ಸ್ಯಾಲರಿ ಇರುತ್ತೆ. ಸಿಪಾಯಿ ಹುದ್ದೆಗಳು 16 ಹುದ್ದೆ ಖಾಲಿವೆ. 21,400ರಿಂದ 42,000 ರೂಪಾಯಿ ಸ್ಯಾಲರಿ ಇರತಕ್ಕಂಥ ಉದ್ಯೋಗ ಆಗಿದೆ. ರಾತ್ರಿ ಕಾವಲುಗಾರರು 8 ಹುದ್ದೆ ಖಾಲಿವೆ. ಇಲ್ಲಿ 21,400ರಿಂದ 42,000ಕ್ಕೆ ಸ್ಯಾಲರಿ ಇರತಕ್ಕಂಥ ಉದ್ಯೋಗ ಆಗಿದೆ. ಒಂದು ವಾಹನ ಚಾಲಕರ ಹುದ್ದೆಗಳಿಗೆ 2 ಹುದ್ದೆ ಖಾಲಿವೆ. 21ರಿಂದ 42,000 ರೂಪಾಯಿ ಸ್ಯಾಲರಿ ಇರುತ್ತೆ. ಗನ್ಮ್ಯಾನ್ ಹುದ್ದೆಗಳಿಗೆ ಒಟ್ಟು ಒಂದು ಹುದ್ದೆ ಖಾಲಿ ಇದೆ. 21ರಿಂದ 42,000 ರೂಪಾಯಿ ಸ್ಯಾಲರಿ ಇರ್ತಕ್ಕಂಥ ಉದ್ಯೋಗ ಇದೆ. ಇಲ್ಲಿ ಟೋಟಲ್ ಬಂದ್ಬಿಟ್ಟು 45 ಪೋಸ್ಟ್ ಖಾಲಿ ಅಂತ ಕೊಟ್ಟಿದ್ದಾರೆ.
ಇನ್ನು ವಿದ್ಯಾರ್ಥಿ ಈ ಹುದ್ದೆಗೆ ಸಂಬಂಧಪಟ್ಟಂತೆ ವಿದ್ಯಾರ್ಥಿ ಕೊಟ್ಟಿದ್ದಾರೆ. ಇಲ್ಲಿ ಕಿರಿಯ ಸಹಾಯಕ ಹುದ್ದೆಗಳಿಗೆ ದ್ವಿತೀಯ PUC pass ಆಗಿರಬೇಕು. ಕನ್ನಡವನ್ನು ಓದಲು ಬರೆಯುವ ಸಾಮರ್ಥ್ಯ ಜೊತೆಗೆ ಕನ್ನಡ ಜ್ಞಾನ, ಬರೆಯುವಿಕೆ ಮತ್ತು ಕನ್ನಡವನ್ನು ಸ್ವಚ್ಛವಾಗಿ ಮಾತನಾಡಬೇಕು, ಅರ್ಥ ಮಾಡಿಕೊಳ್ಳಬೇಕು ಅಂತ ಕೊಟ್ಟಿದ್ದಾರೆ. ಜೊತೆಗೆ ಕಂಪ್ಯೂಟರ್ ಆಪರೇಷನ್ಸ್ ಮತ್ತು ಅಪ್ಲಿಕೇಶನ್ಸ್ ಜ್ಞಾನ ಇರಬೇಕಂತ ಕೊಟ್ಟಿದ್ದಾರೆ. ಆಮೇಲೆ ಗಣಕಯಂತ್ರ ನಿರ್ವಾಹಕರು ಅಂದರೆ ಕಂಪ್ಯೂಟರ್ ಆಪರೇಟರ್ ಹುದ್ದೆಗಳಿಗೆ ದ್ವಿತೀಯ PUC pass ಆಗಿರಬೇಕು ಅಥವಾ 3 ವರ್ಷದ ಡಿಪ್ಲೊಮಾ ಇನ್ ಕಮರ್ಷಿಯಲ್ ಪ್ರಾಕ್ಟೀಸ್ನಲ್ಲಿ ಉತ್ತೀರ್ಣರಾಗಿರಬೇಕು ಕೊಟ್ಟಿದ್ದಾರೆ. ಆಮೇಲೆ ಸೀನಿಯರ್ ಕನ್ನಡ ಇಂಗ್ಲೀಷ್ ಟೈಪಿಂಗ್ನಲ್ಲಿ ಉತ್ತೀರ್ಣರಾಗಿದ್ದು ಅಥವಾ ಕಂಪ್ಯೂಟರ್ ಆಪರೇಷನ್ಸ್ ಮತ್ತು ಅಪ್ಲಿಕೇಶನ್ ಜ್ಞಾನ ಇರಬೇಕಂತ ಕೊಟ್ಟಿದ್ದಾರೆ. ಜೊತೆಗೆ ಕನ್ನಡ ಓದುವ ಬರೆಯುವ ಸಾಮರ್ಥ್ಯ ಹೊಂದಿರಬೇಕಂತ ಕೊಟ್ಟಿದ್ದಾರೆ. ಆಮೇಲೆ ಸಿಪಾಯಿ ಹುದ್ದೆಗೆ SLC pass ಆಗಿರಬೇಕು, ಕನ್ನಡವನ್ನು ಒಂದು ಭಾಷೆಯನ್ನಾಗಿ ಓದಿರಬೇಕಂತ ಕೊಟ್ಟಿದ್ದಾರೆ. ರಾತ್ರಿ ಕಾವಲುಗಾರ ಹುದ್ದೆಗಳಿಗೆ SSLCಯಲ್ಲಿ ಉತ್ತೀರ್ಣರಾಗಿದ್ದು ಕನ್ನಡವನ್ನು ಒಂದು ಭಾಷೆಯಾಗಿ ಓದಿರಬೇಕು. ಇವರಿಗೆ ಮಾಜಿ ಸೈನಿಕರಿಗೆ ಆದ್ಯತೆ ಅಂತ ಕೊಟ್ಟಿದ್ದಾರೆ. ಎಕ್ಸ್ ಸರ್ವಿಸ್ ಅಪ್ಲೈ ಮಾಡಬಹುದು. ಆಮೇಲೆ ವಾಹನ ಚಾಲಕ ಹುದ್ದೆಗಳಿಗೆ SLC pass ಆಗಿರಬೇಕು, ಕನ್ನಡವನ್ನು ಭಾಷೆಯನ್ನಾಗಿ ಓದಿರಬೇಕು ಅಂತ ಕೊಟ್ಟಿದ್ದಾರೆ. ಹಾಗೂ ಕಾನೂನುಬದ್ಧ ಲಘು ವಾಹನ ಹಾಗೂ ಭಾರಿ ವಾಹನ ಚಾಲನೆ ಪರವಾನಗಿಯೊಂದಿಗೆ 5 ವರ್ಷದ ಅನುಭವ ಹೊಂದಿರಬೇಕಂತ ಕೊಟ್ಟಿದ್ದಾರೆ ಅವರಿಗೆ. ಇನ್ನು ಗನ್ಮ್ಯಾನ್ ಹುದ್ದೆಗಳಿಗೆ SLC pass ಆಗಿರಬೇಕು, ಕನ್ನಡವನ್ನು ಭಾಷೆಯನ್ನಾಗಿ ಓದಿರಬೇಕು. ಇವರಿಗೂ ಕೂಡ ಮಾಜಿ ಸೈನಿಕರಿಗೆ ಆದ್ಯತೆ ಅಂತ ಕೊಟ್ಟಿದ್ದಾರೆ. ಎಕ್ಸ್ ಸರ್ವಿಸ್ಗೆ ಅಪ್ಲೈ ಮಾಡಬಹುದು. ಆಮೇಲೆ ವಯೋಮಿತಿ ಕೊಟ್ಟಿದ್ದಾರೆ. ಕನಿಷ್ಠ 18 ವರ್ಷ ವಯಸ್ಸಾಗಿ ಕೊಟ್ಟಿದ್ದಾರೆ. ಆಮೇಲೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರಿಗೆ 40 ವರ್ಷ ವಯೋಮಿತಿ ಇರುತ್ತದೆ. ಇತರೆ ಹಿಂದುಳಿದ ವರ್ಗದವರಿಗೆ 38 ವರ್ಷ ಇರುತ್ತದೆ. ಅಂದರೆ 2A, 2B, 3A, 3B ಅವರಿಗೆ 38 ಇರುತ್ತದೆ. ಸಾಮಾನ್ಯದವರಿಗೆ 35 ವರ್ಷ ಕೊಟ್ಟಿದ್ದಾರೆ. ಮಾಜಿ ಸೈನಿಕರಿಗೆ ಕನಿಷ್ಠ 15 ವರ್ಷದಲ್ಲಿ ಸೇವೆ ಸಲ್ಲಿಸಿರಬೇಕು, ಅವರಿಗೆ 45 ವರ್ಷ ಇರುತ್ತದೆ. ಹುದ್ದೆಗಳ ವಿವರ ಬಂದು ಕಿರಿಯ ಸಹಾಯಕ ಹಾಗೂ ಗಣಕಯಂತ್ರ ನಿರ್ವಾಹಕರಿಗೆ ಕನಿಷ್ಠ ಅರ್ಹತೆ ಹಿಂದುಳಿದ ವರ್ಗದವರಿಗೆ 2A, 2B, 3A, 3B ಅವರಿಗೆ ಸಾಮಾನ್ಯರಿಗೆ 2000 ರೂಪಾಯಿ ಅರ್ಜಿ ಶುಲ್ಕ ಇರುತ್ತದೆ, ಪ್ಲಸ್ GST ಅಂತ ಕೊಟ್ಟಿದ್ದಾರೆ. ಅದೇ ರೀತಿ SC ST ಅವರಿಗೆ 1000 ರೂಪಾಯಿ ಶುಲ್ಕ ಇದೆ ಅಂತ ಕೊಟ್ಟಿದ್ದಾರೆ, ಪ್ಲಸ್ GST. ಇನ್ನು ಸಿಪಾಯಿ ಹುದ್ದೆಗಳಿಗೆ ಹಾಗೂ ಕಾವಲುಗಾರ ಹುದ್ದೆಗಳಿಗೆ ಇವರಿಗೆ 1000 ರೂಪಾಯಿ ಶುಲ್ಕ ಇರುತ್ತದೆ. ವಾಹನ ಚಾಲಕ, ಗನ್ಮನ್ ಎಲ್ಲ ಕೂಡಿ 1000 ರೂಪಾಯಿ ಶುಲ್ಕ ಇರುತ್ತೆ, ಪ್ಲಸ್ GST ಕೂಡ ಇದೆ ಅಂತ ಕೊಟ್ಟಿದ್ದಾರೆ. ಇನ್ನು ಸೂಚನೆ ಕೊಟ್ಟಿದ್ದಾರೆ, ಲಿಖಿತ ಪರೀಕ್ಷೆಗೆ ಅರ್ಹ ಇರುವ ಅಭ್ಯರ್ಥಿಗಳಿಗೆ ಪ್ರವೇಶ ಪತ್ರ ಹಾಗೂ ಲಿಖಿತ ಪರೀಕ್ಷೆಯ ದಿನಾಂಕ, ಸ್ಥಳ, ಸಮಯವನ್ನು ಅಧಿಕೃತ ವೆಬ್ಸೈಟ್ನಲ್ಲಿ ತಿಳಿಸಲಾಗುವುದು. ಅರ್ಹ ಅಭ್ಯರ್ಥಿಗಳಿಂದ ಲಿಖಿತ ಪರೀಕ್ಷೆಯ ಪ್ರವೇಶ ಪತ್ರ, ಹಾಲ್ ಟಿಕೆಟ್ಗಳನ್ನು ಅಧಿಕೃತ ವೆಬ್ಸೈಟ್ ಮೂಲಕ ತಾವು ಡೌನ್ಲೋಡ್ ಮಾಡ್ಕೊಳ್ಬೇಕಂತ ಕೊಟ್ಟಿದ್ದಾರೆ. ಇಲ್ಲಿ ತಮ್ಮ ಖರ್ಚಿನಿಂದ ಬರಬೇಕಂತ ಕೊಟ್ಟಿದ್ದಾರೆ. ಅಭ್ಯರ್ಥಿಗಳು ಆಯಾ ಹುದ್ದೆಗೆ ನಿಗದಿಪಡಿಸಿರುವ ವಿದ್ಯಾರ್ಹತೆಯನ್ನು ಹೊಂದಿರಬೇಕಂತ ಕೊಟ್ಟಿದ್ದಾರೆ. ಅಭ್ಯರ್ಥಿಗಳು ಭಾರತೀಯ ನಾಗರಿಕನಾಗಬೇಕು. ಸ್ಪಷ್ಟವಾಗಿ ಕಾಣಿಸದೆ ಯಾವುದೇ ದಾಖಲೆಗಳನ್ನು ಅಪ್ಲೋಡ್ ಮಾಡುವಂತಿಲ್ಲ. ಆಮೇಲೆ ಪ್ರಕಟಣೆ ತಿಳಿಸಲಾದ ಹುದ್ದೆಗೆ ಸಂಖ್ಯೆಯಲ್ಲಿ ಬದಲಾವಣೆ ಹೆಚ್ಚು ಕಡಿಮೆ ಮಾಡುವ ಹಕ್ಕನ್ನು ಬ್ಯಾಂಕ್ ಹೊಂದಿದೆ ಕೊಟ್ಟಿದ್ದಾರೆ. ಅಭ್ಯರ್ಥಿಗಳು ಅರ್ಜಿ ಭರ್ತಿ ಮಾಡುವ ಆನ್ಲೈನ್ನಲ್ಲಿ ನೀಡುವ ಸೂಚನೆ ತಪ್ಪದೆ ಪಾಲಿಸಬೇಕಂತ ಕೊಟ್ಟಿದ್ದಾರೆ. ಸ್ಪಷ್ಟ ಮಾಹಿತಿಯನ್ನು ನೀಡದೆ ತಪ್ಪು ಮಾಹಿತಿಯಲ್ಲಿ ಅಂತ ಅರ್ಜಿಯನ್ನು ತಿರಸ್ಕರಿಸೆಂದು ಕೊಟ್ಟಿದ್ದಾರೆ. ಅರ್ಜಿ ಶುಲ್ಕವನ್ನು ಪಾವತಿಸುವುದಕ್ಕೆ debit card, credit card online ಮೂಲಕ ತಾವು ಪೇ ಮಾಡಬೇಕಂತ ಕೊಟ್ಟಿದ್ದಾರೆ. ನಿಗದಿತ ಶುಲ್ಕ ಸಂದಾಯವನ್ನು ಮಾಡಿದ್ದಲ್ಲಿ ಅಂತ ಅರ್ಜಿಗಳನ್ನು ತಿರಸ್ಕರಿಸಲಾಗುವುದು ಕೊಟ್ಟಿದ್ದಾರೆ. ಬ್ಯಾಂಕಿನ ನೇಮಕಾತಿ ಪ್ರಕಟಣೆಯಲ್ಲಿರುವ ಸೂಚನೆಯನ್ನು ಪೂರ್ಣವಾಗಿ ತಿಳಿಯದೆ ಅಭ್ಯರ್ಥಿಗಳು ತಪ್ಪು ಎಸಗಿದಲ್ಲಿ ಬ್ಯಾಂಕ್ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಅಂದರೆ ನೀವು ಅಪ್ಲೈ ಮಾಡೋಕ್ಕಿಂತ ಮುಂಚೆ ಸರಿಯಾಗಿ ನೋಟಿಸ್ ಓದ್ಕೋಬೇಕಾಗುತ್ತೆ. ಓದ್ಕೊಂಡು ಆಮೇಲೆ ಅರ್ಜಿಯನ್ನು ಸಲ್ಲಿಸಬಹುದು. ಅಲ್ಲಿ ಎಲ್ಲ ಕ್ಲಿಯರ್ ಮಾಹಿತಿ ಕೊಟ್ಟಿದ್ದಾರೆ, ಆಮೇಲೆ ಓದ್ಕೊಂಡು ಅರ್ಜಿಯನ್ನು ಸಲ್ಲಿಸಬಹುದು. ಇದನ್ನ ಎಲ್ಲ ಮಾಹಿತಿ ಕೊಟ್ಟಿದ್ದಾರೆ. ಸರ್ ಸರಿಯಾಗಿ ಓದ್ಕೊಳ್ಳಿ.
ಓದ್ಕೊಂಡು ಆಮೇಲೆ ಸಲ್ಲಿಸಿ. ಇಲ್ಲಿ ಸುಮಾರು ಪಾಯಿಂಟ್ ಕೊಟ್ಟಿದ್ದಾರೆ, ಪ್ರತಿಯೊಂದನ್ನು ಕೊಟ್ಟಿದ್ದಾರೆ, ನೋಡ್ಕೊಂಡು ಅಪ್ಲೈ ಮಾಡಿ. ಇಲ್ಲಿ ಅಪ್ಲೈ ಮಾಡೋ ಏನಾದ್ರು ತೊಂದರೆ ಆದರೆ ಈ ನಂಬರ್ಗೆ ತಾವು ಕಾಂಟ್ಯಾಕ್ಟ್ ಮಾಡ್ಕೋಬೋದು ಕೊಟ್ಟಿದ್ದಾರೆ. ಇಲ್ಲಿ ನಂಬರ್ ಕೊಟ್ಟಿದ್ದಾರೆ. ಬೆಳಗ್ಗೆ 11ರಿಂದ ಸಾಯಂಕಾಲ 5 ಗಂಟೆವರೆಗೆ ಅವಕಾಶ ಕೊಟ್ಟಿದ್ದಾರೆ. ಕಾಲ್ ಮಾಡಿ ಮಾಹಿತಿ ಪಡ್ಕೋಬೋದು. ಇನ್ನು ಆಯ್ಕೆ ವಿಧಾನ ಕೊಟ್ಟಿದ್ದಾರೆ. ಲಿಖಿತ ಪರೀಕ್ಷೆ ಮತ್ತು ಸಂದರ್ಶನದ ಮೂಲಕ ಆಯ್ಕೆ ವಿಧಾನ ಕೊಟ್ಟಿದ್ದಾರೆ. ಅಂದರೆ ಹೇಗೆಂದರೆ, ಆನ್ಲೈನ್ ಮೂಲಕ ಸಲ್ಲಿಸಲಾದ ಅರ್ಜಿಗಳನ್ನು ಹುದ್ದೆಗೆ ನಿಗದಿಪಡಿಸಿದ ವಿದ್ಯಾರ್ಹತೆ ಹಾಗೂ ಅಗತ್ಯ ದಾಖಲೆಗಳ ಆಧಾರದ ಮೇಲೆ ಅರ್ಜಿಗಳನ್ನು ಪರಿಗಣಿಸಿ ಅರ್ಹ ಅಭ್ಯರ್ಥಿಗಳಿಂದ ಲಿಖಿತ ಪರೀಕ್ಷೆಗೆ ಹುದ್ದೆಯ ಅನುಸಾರವಾಗಿ ವಿಷಯಗಳ ಹುದ್ದೆವಾರು ಈ ಕೆಳಗಿನಂತೆ ಇರುತ್ತೆ ಕೊಟ್ಟಿದ್ದಾರೆ. ಮೊದಲನೇದಾಗಿ ಕಿರಿಯ ಸಹಾಯಕರು ಗಣಕಯಂತ್ರ ಹುದ್ದೆಗೆ 200 ಅಂಕದ ಪರೀಕ್ಷೆ ಇರ್ತದೆ. 50 ಭಾಷೆ, ಕನ್ನಡ ಭಾಷೆಗೆ 50, ಇಂಗ್ಲೀಷ್ಗಾಗಿ 25, ಸಾಮಾನ್ಯ ಜ್ಞಾನಕ್ಕೆ 25, ಸಹಕಾರಿ ವಿಷಯಕ್ಕೆ 50, ಭಾರತ ಸಂವಿಧಾನಕ್ಕೆ 25, ಈ ರೀತಿ ಎಕ್ಸಾಮ್ ಇರ್ತವೆ. ಆ ಎಕ್ಸಾಮ್ ಪ್ರಕಾರ ಆ ಎಕ್ಸಾಮ್ ಪಾಸ್ ನಂತರ ಇಂಟರ್ವ್ಯೂ ಕರೆದು ಕೊಟ್ಟಿದ್ದಾರೆ. ಆಮೇಲೆ ಕಂಪ್ಯೂಟರ್ ಬೇಸ್ ಟೆಸ್ಟ್ ಇರುತ್ತೆ, ಕಂಪ್ಯೂಟರ್ ಪ್ರಾಕ್ಟಿಕಲ್ ಟೆಸ್ಟ್ CPT ಇರುತ್ತೆ. ಆಮೇಲೆ ಸಿಪಾಯಿ ಕಾವಲುಗಾರ ಹುದ್ದೆಗಳಿಗೆ ಇವರು 100 ಅಂಕಗಳ ಲಿಖಿತ ಪರೀಕ್ಷೆ ಇದ್ದು ಕನ್ನಡ ಭಾಷೆಗೆ 50 ಅಂಕಗಳು, ಸಾಮಾನ್ಯ ಜ್ಞಾನ 50 ಅಂಕಗಳು ಒಳಗೊಂಡಿರ್ತದೆ. ಸಂದರ್ಶನ ವೇಳೆಯಲ್ಲಿ ವಾಹನ ಚಾಲಕರಿಗೆ ಚಾಲನಾ ಪರೀಕ್ಷೆ ನಡೆಸುವಂತ ಕೊಟ್ಟಿದ್ದಾರೆ. ಇದು 1:5 ಅನುಪಾತದ ಮೇಲೆ ಸಂದರ್ಶನಕ್ಕೆ ಕರೆತಂದು ಕೊಟ್ಟಿದ್ದಾರೆ ಈ ಹುದ್ದೆದು. ಆಮೇಲೆ ಜಾತಿ ಪ್ರಮಾಣ ಪತ್ರ ಇದ್ದವರು ನಿಮ್ಗೆ ಯಾವ ಕಾಸ್ಟ್ ಬರುತ್ತೆ ನೋಡ್ಕೊಂಡು ಇಲ್ಲಿ ಕೆಳಗೆ ಕೊಟ್ಟಿರ್ತಕ್ಕಂಥ ಕಾಸ್ಟ್ ಯಾವ್ದು ಇದೆ ನೋಡ್ಕೊಂಡು ಸಂಬಂಧಪಟ್ಟ ಡಾಕ್ಯುಮೆಂಟ್ ಅಪ್ಲೋಡ್ ಮಾಡಬೇಕಂತ ಕೊಟ್ಟಿದ್ದಾರೆ. ಇನ್ನು ಮಾಜಿ ಸೈನಿಕರು ತಮಗೆ ಇರ್ತಕ್ಕಂಥ ಮಾಜಿ ಸೈನಿಕರ ಸೇವೆಯಲ್ಲಿ ಸಲ್ಲಿಸ್ತಕ್ಕಂಥ ಭೂದಳ, ನೌಕಾದಳ, ವಾಯು ಯಾವುದೇ ಇರಲಿ ಡಾಕ್ಯುಮೆಂಟ್ ಹಚ್ಚಬೇಕಂತ ಕೊಟ್ಟಿದ್ದಾರೆ. ಇವರನ್ನು ಕೂಡ ಓದ್ಕೋಬೋದು, ಓದ್ಕೊಂಡು ಅಪ್ಲೈ ಮಾಡಿ. ಇನ್ನು ಶೈಕ್ಷಣಿಕ ವಿದ್ಯಾರ್ಹತೆ ಕೊಟ್ಟಿದ್ದಾರೆ. ಅರ್ಜಿಗಳನ್ನು ಸಲ್ಲಿಸಲು ನಿಗದಿಪಡಿಸಿದ ಕೊನೆಯ ದಿನಾಂಕ ಸಂಬಂಧಿಸಿದಂತೆ ಹುದ್ದೆಗೆ ಸೂಚಿಸಿರುವ ವಿದ್ಯಾರ್ಹತೆಯನ್ನು ಅಭ್ಯರ್ಥಿಗಳು ಹೊಂದಿರಲೇಬೇಕು. ಯಾವುದೇ ಹುದ್ದೆಗೆ ಹೆಚ್ಚಿನ ವಿದ್ಯಾರ್ಹತೆಯನ್ನು ಹೊಂದಿದ ಹಾಗೂ ಸೇವಾನುಭವವನ್ನು ನಿಗದಿಪಡಿಸಲಾಗದ ಅಭ್ಯರ್ಥಿಗಳು ವಿದ್ಯಾರ್ಹತೆ ಹೊಂದಿದ ನಂತರ ಆ ಸೇವಾ ಅನುಭವ ಹೊಂದಿರತಕ್ಕದ್ದು. ಅಭ್ಯರ್ಥಿಗಳು ಅರ್ಜಿಯನ್ನು ಎಲ್ಲ ಸೆಮಿಸ್ಟರ್ಗಳ ವರ್ಷವಾರು ನಿಗದಿಪಡಿಸಿದ ಗರಿಷ್ಠ ದಿನಾಂಕ ಪಡೆದಿರುವ ಅಂಕಗಳು ಕ್ರೋಢೀಕರಿಸಿ ಸರಾಸರಿ ಅಂಕವನ್ನು ಸ್ಪಷ್ಟವಾಗಿ ನಮೂದಿಸಬೇಕಂತ ಕೊಟ್ಟಿದ್ದಾರೆ. ನೀವು ಮಾರ್ಕ್ಸ್ ಹಾಕುವಾಗ ಕರೆಕ್ಟಾಗಿ ನಿಮ್ಮ ಸಮ್ ಇದ್ರೆ ಸಮ್ ಇದು ಕ್ಲಿಯರ್ ಎಲ್ಲವನ್ನು ತೆಗೆದು ಫಿಲ್ಅಪ್ ಮಾಡ್ಬೇಕಂತ ಕೊಟ್ಟಿದ್ದಾರೆ. ಇನ್ನು ಕಡ್ಡಾಯವಾಗಿ ಹಾಜರುಪಡಿಸಬೇಕಾದ ದಾಖಲಾತಿ ಪ್ರಮಾಣ ಪತ್ರಗಳು, ಇದು ಇಂಪಾರ್ಟೆಂಟ್ ಆಗಿದೆ. ಅಪ್ಲೈ ಮಾಡುವಾಗ ಪಾಸ್ಪೋರ್ಟ್ ಅಳತೆ ಭಾವಚಿತ್ರ ಬೇಕಾಗತ್ತೆ, ಪ್ರತ್ಯೇಕ ಮಾದರಿ ಸಹಿ, ಪ್ರತ್ಯೇಕ ಫೋಟೋ ಮತ್ತು ಸಹಿ ಬೇರೆ ಬೇರೆ ಸಹಿ ಮಾಡಿ ಹಾಕಬೇಕಾಗತ್ತೆ. ವಿವಿಧ ಹುದ್ದೆಗಳಿಗೆ ನಿಗದಿಪಡಿಸಿದ ವಿದ್ಯಾರ್ಥಿ ಎಲ್ಲ ಪ್ರಮಾಣ ಪತ್ರಗಳು ಅಂಕಪಟ್ಟಿ ಬೇಕು. SSLC ಅಂಕಪಟ್ಟಿ ಮತ್ತು ಅಥವಾ ವರ್ಗಾವಣೆ ಬೇಕಾಗುತ್ತೆ. ವಯೋಮಿತಿ ಮೀಸಲಾತಿ ಸಮಕ್ಷಮ ಪ್ರಾಧಿಕಾರ ನೀಡುವ ಜಾತಿ ಪ್ರಮಾಣ ಪತ್ರ ಹಾಗೂ ಸೇವಾ ಅನುಭವ ಪ್ರಮಾಣ ಪತ್ರ ಇವೆಲ್ಲ ಡಾಕ್ಯುಮೆಂಟು ಸ್ಕ್ಯಾನ್ ಆಗುತ್ತವೆ. ಇವು ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಬೇಕಾಗುತ್ತೆ. ಇನ್ನು ವಯೋಮಿತಿ ವಿನಾಯಿತಿ ಕೋರಿದ್ದಲ್ಲಿ ಹಾಜರುಪಡಿಸಬೇಕಾದ ದಾಖಲಾತಿ ಆಗಿದೆ ಇದು. ನೇಮಕಾತಿಗೆ ಅನರ್ಹತೆ ಕೊಟ್ಟಿದ್ದಾರೆ, ಅದನ್ನು ಓದಿಕೊಳ್ಳಿ. ಇವೆಲ್ಲ ಇಂಪಾರ್ಟೆಂಟ್ ಆಗಿದೆ. ಸೇವಾ ಸೌಲಭ್ಯ ನೀಡುವ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ. ಇಲ್ಲಿ ಬ್ಯಾಂಕಿನಿಂದ ಏನು ಸೇವೆ ಸೌಲಭ್ಯ ಅದನ್ನು ಕೂಡ ಕೊಟ್ಟಿದ್ದಾರೆ. ಬ್ಯಾಂಕಿನ ಹುದ್ದೆಗೆ ಆಯ್ಕೆಯಾಗಿರುವ ಅಭ್ಯರ್ಥಿಗಳಿಗೆ ಬ್ಯಾಂಕಿನ ಅನುಮೋದಿತ ಉಪವಿಧಿಗಳ ಸೇವಾ ನಿಯಮಗಳ ಹಾಗೂ ವೃಂದ ಮತ್ತು ನೇಮಕಾತಿ ಅನ್ವಯಿಸುತ್ತದೆ. ಬ್ಯಾಂಕಿನ ಹುದ್ದೆಗೆ ಆಯ್ಕೆಯಾಗುವ ಅಭ್ಯರ್ಥಿಗಳು ನೇಮಕಾತಿ ಪ್ರಕಟಣೆಯಲ್ಲಿ ತಿಳಿಸಿದ ವೇತನ ಶ್ರೇಣಿಯಲ್ಲಿ ಸೇವಾ ಸೌಲಭ್ಯವನ್ನು ಪಡೆಯಲು ಮಾತ್ರ ಅರ್ಹರಾಗಿರುತ್ತಾರೆ. ಆಯ್ಕೆಯಾಗಲು ಅಭ್ಯರ್ಥಿಗಳು ನಿಯೋಜಿಸಿದ ಬ್ಯಾಂಕಿನ ಕೇಂದ್ರ ಕಚೇರಿ ಅಥವಾ ಯಾವುದೇ ಶಾಖೆಯಲ್ಲಿ ಕರ್ತವ್ಯವನ್ನು ಮಾಡಲು ಸಿದ್ಧರಾಗಿರುತ್ತಾರೆ ಕೊಟ್ಟಿದ್ದಾರೆ. ಬ್ಯಾಂಕಿನ ಹಿತದೃಷ್ಟಿಯಿಂದ ಬ್ಯಾಂಕಿನ ವ್ಯಾಪ್ತಿಯಲ್ಲಿರುವ ಯಾವುದೇ ಸ್ಥಳಿಗೂ ಹಾಗೂ ಸಹ ಅಭ್ಯರ್ಥಿಗಳು ನಿಯೋಜಿಸಬಹುದು ಎಂದು ಕೊಟ್ಟಿದ್ದಾರೆ. ಅದು ಬ್ಯಾಂಕಿಗೆ ಸಂಬಂಧಪಟ್ಟ ವಿಷಯ ಇದೆ. ಅಭ್ಯರ್ಥಿಗಳ ಆಯ್ಕೆ ನಂತರ ಅರ್ಜಿಯ ಜೊತೆ ಸಲ್ಲಿಸಿರುವ ವಿದ್ಯಾರ್ಹತೆಯ ಜನ್ಮ ದಿನಾಂಕ, ಇತರೆ ದಾಖಲೆಗಳ ಸಂಬಂಧಪಟ್ಟ ಸಂಸ್ಥೆ, ಪ್ರಾಧಿಕಾರ, ಶಾಲಾ ಕಾಲೇಜು, ವಿಶ್ವವಿದ್ಯಾಲಯಗಳಿಂದ ನೈಜತೆಯ ಬಗ್ಗೆ ದೃಢೀಕರಿಸಿಕೊಳ್ಳುವ ಹಕ್ಕನ್ನು ಬ್ಯಾಂಕ್ ಕಾಯ್ದಿರಿಸಿಕೊಟ್ಟಿದ್ದಾರೆ. ಸದರಿ ದಾಖಲಾತಿಗಳನ್ನು ಪರಿಶೀಲನೆಯಲ್ಲಿ ಯಾವುದಾದರೂ ಸುಳ್ಳು, ನಕಲು, ದೋಷಪೂರಿತ ಕಂಡು ಬಂದಲ್ಲಿ ಮುನ್ಸೂಚನೆ ನೀಡದೆ ಅಂತವರನ್ನು ನೇಮಕಾತಿ ರದ್ದುಪಡಿಸುವಂತೆ ಕೊಟ್ಟಿದ್ದಾರೆ. ಹಾಗೂ ಕಾನೂನು ಮೂಲಕ ಕ್ರಮ ಜರುಗಿಸುವಂತೆ ಕೂಡ ಕೊಟ್ಟಿದ್ದಾರೆ. ಕರೆಕ್ಟಾಗಿ ನೋಡ್ಕೊಳ್ಳಿ, ಅಪ್ಲೈ ಮಾಡಿ. ಇದಿಷ್ಟು ಇನ್ಫಾರ್ಮೇಷನ್ ಆಗಿದೆ. ಇನ್ನು ಕೆಳಗಡೆ ಕೆಲವು ಮಾಹಿತಿ ಕೊಟ್ಟಿದ್ದಾರೆ. ಇದು 9 ಪೇಜ್ pdf ಇದೆ. ಇದನ್ನು ಲಿಂಕ್ ನಮ್ಮ ವಾಟ್ಸಪ್ Teligram ಗ್ರೂಪಲ್ಲಿ ಹಾಕಿರ್ತೀನಿ. ಅಲ್ಲಿಂದ ಒಂದ್ಸಾರಿ ಚೆಕ್ ಮಾಡ್ಕೊಂಡು ಅರ್ಜಿಯನ್ನು ಸಲ್ಲಿಸಬಹುದು. ಇನ್ನು ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸುವಾಗ ಗಮನಿಸಬೇಕಾದ ಅಂಶ ಎಂದು ಕೊಟ್ಟಿದ್ದಾರೆ. Download, read and the job notification, click here apply button specific job, provide your mobile registration, click get OTP ಅಂತ ಕೊಟ್ಟಿದ್ದಾರೆ. Enter OTP received mobile number. After entering OTP, click submit button. Application form the is open, fill up the basic details ಅಂತ ಕೊಟ್ಟಿದ್ದಾರೆ. ಇವಾಗ ನೇರವನ್ನು ಅರ್ಜಿಯನ್ನು ಸಲ್ಲಿಸಬೇಕು ನೋಡೋಣ. ಇದಿಷ್ಟು ಇನ್ಫಾರ್ಮೇಷನ್ ಆಗಿದೆ. ಇಲ್ಲಿ ಕೂಡ ಕ್ಲಿಯರ್ ಕೊಟ್ಟಿದ್ದಾರೆ. ಡಾಕ್ಯುಮೆಂಟ್ ಕ್ಲಿಯರ್ ಓದ್ಕೊಳ್ಳಿ ಏನಿದೆ ಅಂತ, ಎಷ್ಟೆಷ್ಟು ಸೈಜ್ ಬೇಕು, ಯಾವ ಸೈಜಲ್ಲಿ, ಯಾವ pdf, JPG ಎಲ್ಲ ಕೊಟ್ಟಿದ್ದಾರೆ. ಯಾವ ಸ್ಕ್ಯಾನ್ ಮಾಡ್ಕೊಂತ ಅದು ಕೂಡ ಕೊಟ್ಟಿದ್ದಾರೆ. ಒಂದ್ಸಲ ನೋಡ್ಕೊಂಡು ಸಲ್ಲಿಸುವಾಗ ಅಪ್ಲೈ ಮಾಡಿ ನೋಡೋಣ. ಇಲ್ಲಿ Junior Assistant ಹುದ್ದೆ ಇದೆ, ಕಂಪ್ಯೂಟರ್ ಆಪರೇಟರ್ ಹುದ್ದೆ ಇದೆ, Peon ಹುದ್ದೆ ಇದೆ, ನೈಟ್ Watchman ಇದೆ, Driver ಇದೆ, ಗನ್ಮನ್ ಇದೆ. ನೀವು ಯಾವ ಹುದ್ದೆಗೆ ಅಪ್ಲೈ ಮಾಡ್ತೀರಾ, ಇವೆಲ್ಲ PUC ಇದೆ, SLC ಇದೆ. ಈ ಎಕ್ಸಾಂಪಲ್ ನಾವು Peon ಹುದ್ದೆ ತೊಗೊಂಡು ಇಲ್ಲಿ ಈ ರೀತಿ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನಿಮ್ಮ ಮೊಬೈಲ್ ನಂಬರ್ ಹಾಕಬೇಕಾಗುತ್ತೆ. ಮೊಬೈಲ್ ನಂಬರ್ ಹಾಕಿದ ನಂತರ ಇಲ್ಲಿ ಗೆಟ್ OTP ಅಂತ ಕೊಡಬೇಕಾಗುತ್ತೆ. ಎಕ್ಸಾಂಪಲ್ ಡೆಮೋ ನಂಬರ್ ಒಂದು ಹಾಕ್ತೀನಿ. ಇಲ್ಲಿ ಗೆಟ್ OTP ಅಂತ ಕೊಟ್ಟರೆ ಆ ನಂಬರ್ಗೆ OTP ಹೋಗುತ್ತೆ. ಅದು OTP ಹೋಗುತ್ತೆ. OTP ಹೋದ ನಂತರ ಅಪ್ಲಿಕೇಶನ್ OTP ಹಾಕಿದ್ರೆ ಸಬ್ಮಿಟ್ ಬಟನ್ ಬರುತ್ತೆ. ಸಬ್ಮಿಟ್ ಕೊಟ್ಟ ನಂತರ ಅಪ್ಲಿಕೇಶನ್ ಫಾರ್ಮ್ ಓಪನ್ ಆಗುತ್ತೆ. ಅಲ್ಲಿಂದ ಕರೆಕ್ಟಾಗಿ ಫಿಲ್ಅಪ್ ಮಾಡ್ಬೋದು. ಇವಾಗ ನಮ್ಮ ಹತ್ರ ಯಾವುದೇ ರೀತಿ ಅಪ್ಲಿಕೇಶನ್ ಫಾರ್ಮ್ ಇಲ್ಲ, ನಾನು ಡೆಮೋ ತೋರಿಸ್ತಿದ್ದೀನಿ. ಈ ರೀತಿ ಮಾಡಿ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಓಕೆ ಫ್ರೆಂಡ್ಸ್, ತಮಗೆ ಈ ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಮನಸ್ಸಿಗೆ ಕಮೆಂಟ್ ಮಾಡಿ. ಫ್ರೆಂಡ್ಸ್, ವಿಡಿಯೋ ನೋಡೋಕ್ಕೆ ತುಂಬ ಧನ್ಯವಾದಗಳು. Thanks for watching. Jai Hind, Jai Karnataka. ಈ ರೀತಿ ಬರ್ತಾ ಇಲ್ಲಿ OTP ಅಂತ ಬಂದಿದೆಯಲ್ಲ, OTP ಹಾಕಿ ಸಬ್ಮಿಟ್ ಮಾಡಿ. ನಾನು ಒಂದು ಡೆಮೋ ನಂಬರ್ ಹಾಕಿದ್ದೆ ಯಾವುದೋ ಒಂದು, ಅದಕ್ಕೆ ಹೋಗಿದೆ. ಅದು OTP ಹಾಕಿದ್ರೆ ಇಲ್ಲಿ ಓಪನ್ ಆಗುತ್ತೆ. ಓಕೆನಾ? Thanks for watching.